ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯವರ ಅಣ್ಣನ ಮಗಳ ನಾಂದಿ ಶಾಸ್ತ್ರದ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಆ ದಿನ ಹೇಗೆಲ್ಲ ಇತ್ತು, ನಾವು ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಬನ್ನಿ. ಶಾಸ್ತ್ರಗಳು ಹೇಗಿರುತ್ತೆ, ಹವ್ಯಕ ಮದುವೆಯ ನಾಂದಿ ಶಾಸ್ತ್ರ ಅಂದರೆ ಮದುವೆ ಹಿಂದಿನ ದಿನದ ಶಾಸ್ತ್ರ ಹೇಗಿರುತ್ತೆ ಅನ್ನೋದನ್ನು ನೀವು ನೋಡ್ತಾ ಹೋಗಿ. ನಿನ್ನಿನ ವಿಡಿಯೋದಲ್ಲಿ ಅರಿಶಿನ ಶಾಸ್ತ್ರ ಹೇಗಿತ್ತು ಅನ್ನೋದನ್ನು ಹಾಕಿದ್ದೀನಿ, ನೀವು ನೋಡಿಲ್ಲ ಅಂದರೆ ನೋಡಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಫಸ್ಟ್ ಟೈಮ್ family function ವಿಡಿಯೋನ ಹಾಕ್ತಾ ಇದ್ದೀನಿ, ಯಾಕಂದರೆ ಇದೊಂದಷ್ಟು ಮೆಮೊರೀಸ್ ಇದರೊಳಗೆ ಇರುತ್ತೆ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಬೇಕಾದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ಇಟ್ಕೊಂಡ್ರೆ ನಾವು ಯಾವಾಗಲೂ ನೋಡ್ತಾ ಇರ್ಬೋದು ಅನ್ನೋದು ನನ್ನ ಉದ್ದೇಶ. ಇಲ್ಲಿ ನೋಡಿ, ನಾನು ಮತ್ತು ಅವಳ ಸೋದರತ್ತೆ, ಪ್ರಾರ್ಥನಾಳ ಸೋದರತ್ತೆ ಅಕ್ಕಿ ತೊಳಸೋದು ಅಂದರೆ ಬೆಳಗ್ಗೆ ಅದರ ಅಕ್ಕಿನ ತೊಳಸಿ, ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಭತ್ತ ಇರುತ್ತಿತ್ತಲ್ಲ, ಆ ಭತ್ತನ ಒನಕೆಯಲ್ಲಿ ಕುಟ್ಟಿ ಪುಡಿ ಅಕ್ಕಿನ ಮಾಡಿ ಆಮೇಲೆ ಅಕ್ಷತವನ್ನಾಗಿ ಮಾಡ್ತಿದ್ರು. ಈಗ ಅದೇ ಶಾಸ್ತ್ರ ಅಂತ ಅಕ್ಕಿನೇ ತಗೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ಒನಕೆಯಲ್ಲಿ ತುಳಿಸೋದು ಪದ್ಧತಿ. ಇದು ನಾಂದಿ ದಿನ ಬೆಳಗ್ಗೆ ಮಾಡುವಂಥ ಮೊದಲ ಶಾಸ್ತ್ರ. ಅಲ್ಲಿ ಇರೋರು ಎಲ್ಲರೂ ಅಂದರೆ ಆ ಮದುವೆ ಹೆಣ್ಣಿನ ನೆಂಟಿಷ್ಟರು, ಅಕ್ಕ ತಂಗಿಯರು, ಅತ್ತೆ ಎಲ್ಲರೂ ಸೇರಿ ಈ ರೀತಿ ಪದ್ಧತಿಗಳನ್ನು ಮಾಡಬೇಕಾಗಿರತ್ತೆ. ನಮ್ಮ ಪದ್ಧತಿಯಲ್ಲಿ ಮದುವೆ ಹೆಣ್ಣು ಅಥವಾ ಗಂಡಿನ ಅಕ್ಕ ತಂಗಿಯರಿಗೆ ಮತ್ತು ಸೋದರತ್ತೆಯರಿಗೆ ಹೆಚ್ಚು ಪ್ರಾಮುಖ್ಯತೆ. ಅವರೇ ಅಲ್ಲಿ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಬೇಕಾಗಿರತ್ತೆ. ಮತ್ತು ತಾಯಿ, ವರನ ತಾಯಿ, ವಧುವಿನ ತಾಯಿ, ಹೀಗೆ ಇವಳು ವಧುವಿನ ತಾಯಿ ಅಂದರೆ ಪ್ರಾರ್ಥನಾಳ ತಾಯಿ. ಆ ಒರಳಿಗೆ ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ಅದಕ್ಕೆ ಹೂವೆಲ್ಲ ಹಾಕಿ ಪೂಜೆ ಮಾಡಿ ಆ ಭತ್ತವನ್ನು ಅಂದರೆ ಭತ್ತದಿಂದ ಮಾಡಿರುವಂಥ ಅಕ್ಕಿನ ತೆಗೆದುಕೊಂಡು ಅಕ್ಷತವನ್ನಾಗಿ ಮಾಡುವ ಒಂದು ಪದ್ಧತಿ. ಅದನ್ನು ತೆಗೆದುಕೊಂಡು ಮೊದಲೆಲ್ಲ ಅದಕ್ಕೆ ಉಮಿ ಇರ್ತಿತ್ತಲ್ಲ, ಹಾಗಾಗಿ ಅದನ್ನು ನೋಡಿ ಈ ರೀತಿ ಸ್ವಚ್ಛವನ್ನಾಗಿ ಮಾಡುವಂಥ ಕ್ರಮ. ಹಾಗೆ ವೀಳ್ಯದಲ್ಲಿ ಅಕ್ಕಿನೆಲ್ಲ ತಗೊಂಡು ಮೇನ್ ಬಾಗಿಲಲ್ಲಿ ಬಂದು ಒಳಗಡೆ ಬಂದು ಅದನ್ನು ದೇವರ ಮುಂದೆ ಇಟ್ಟು ನೋಡಿ, ವಧುವಿನ ತಾಯಿ ಅಂದರೆ ಪ್ರಾರ್ಥನಾಳ ತಾಯಿ ಆ ಅಕ್ಷತವನ್ನೆಲ್ಲ ತಂದು ದೇವರ ಮುಂದೆ ಇಟ್ಟು ದೇವರಿಗೆ ಅಕ್ಷತವನ್ನು ಹಾಕಿ ನಮಸ್ಕಾರ ಮಾಡೋದು. ಎಲ್ಲರೂ ಬಂದರು ನೋಡಿ, ಬಂದು ದೇವರಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಇದು ಪ್ರಾರ್ಥನಾ ಕೂಡ ನಮಸ್ಕಾರವನ್ನು ಮಾಡಿ ದಂಪತಿಗಳು ಮತ್ತು ಮಗಳು ಎಲ್ಲರೂ ಸೇರಿ ನಮಸ್ಕಾರವನ್ನು ಮಾಡಿ ದೇವರಿಗೆ ನಿರ್ವಿಘ್ನವಾಗಿ ಸಾಗಲಿ ಈ ಕಾರ್ಯಕ್ರಮ ಅಂತ ದೇವರಿಗೆ ಕಾಯನ್ನು ಇಟ್ಟು ವೀಳ್ಯದೆಲೆ ಪಟ್ಟಿ, ಅಂದರೆ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಇಟ್ಟು ಕಾಯನ್ನು ಇಟ್ಟು ಎಲ್ಲ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸಾಗಲಿ ಅಂತ ದೇವರಿಗೆ ಕಾಯನ್ನು ಇಟ್ಟು ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡುತ್ತಿರುವ ಪದ್ಧತಿ. ಈ ಕಾಯನ್ನು ಮದುವೆ ಎಲ್ಲ ಮುಗಿದ ಮೇಲೆ ದೇವರಿಗೆ ಒಡೆಯುವಂಥ ಪದ್ಧತಿ ಕೂಡ ಇರುತ್ತೆ. ಕಾಯನ್ನು ಇಟ್ಟು ನಮಸ್ಕಾರ ಮಾಡ್ತಾ ಇರೋದು. ಹಾಗೆ ನೋಡಿ, ನಾವು ಅಕ್ಕಿಯನ್ನು ಮಾಡ್ಕೊಂಡು ಬಂದಿರೋ ನೋಡಿ, ಅಕ್ಕಿಯನ್ನು ಮಾಡ್ಕೊಂಡು ಬಂದಿರ್ತೀವಲ್ಲ, ಆ ಅಕ್ಕಿನೇ ತಗೊಂಡು ಅಕ್ಷತವನ್ನು ಕಲಿಸುವ ಕಾರ್ಯಕ್ರಮ. ಎಲ್ಲರೂ ಸೇರಿ ಆ ಅಕ್ಕಿಗೆ ಅರಿಶಿನ, ಕುಂಕುಮ, ಕೊಬ್ಬರಿ ಎಣ್ಣೆ ಇವನ್ ಅಥವಾ ತುಪ್ಪ, ಅಂದರೆ ಹಸುವಿನ ತುಪ್ಪ, ಇವನ್ನೆಲ್ಲ ಹಾಕ್ಕೊಂಡು ಅಕ್ಷತೆ ಕಲಿಸಬೇಕು. ಅಂದರೆ ಇದು ಮೊದಲ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಡೆದ ಮೇಲೆ ಈ ಅಕ್ಷತವನ್ನು ಬಳಸ್ಕೊಂಡು ಮುಂದಿನ ಕಾರ್ಯಕ್ರಮ ಶುರುವಾಗತ್ತೆ. ನೋಡಿ, ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಾಕಿ ಅಕ್ಷತವನ್ನು ಕಲಸೋದು. ಮೊದಲಿಗೆ ವಧುವಿನ ತಾಯಿ ಕಲಿಸ್ತಾಳೆ, ಆಮೇಲೆ ಸೋದರತ್ತೆಯರು ಮತ್ತು ಮನೆಯ ಹಿರಿಯವರು, ಅಜ್ಜಿ, ಹೀಗೆ ಇವರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ನಿರ್ವಿಘ್ನವಾಗಿ ಸಾಗಲಿ ಅಂತ ಅಕ್ಷತ ಕಲಿಸೋದು. ಇದು ಅಜ್ಜಿ, ಪ್ರಾರ್ಥನಾಳ ಅಜ್ಜಿ. ಇವಳು ಅತ್ತಿಗೆ, ಅತ್ತೆಯ ಮಗಳು. ಹೀಗೆ ಎರಡು ಜನ ಸೇರಿ ಅಕ್ಷತವನ್ನು ಕಲಿಸಿದ್ರೆ ಬೇಗ ಮುಗಿಯುತ್ತೆ ಅಂತ ಎರಡೆರಡು ಜನ ಸೇರಿ ಮಾಡ್ತಾ ಇರುವಂಥ ಈ ಕಾರ್ಯಕ್ರಮ. ನೋಡಿ, ಅಕ್ಷತವನ್ನು ಕಲಿಸಿ ಅಂದರೆ ಶಾಸ್ತ್ರಕ್ಕೆ ನಾವಿಲ್ಲಿ ಕಲಿಸೋದು. ನಿಶ್ಚಿತಾರ್ಥದಲ್ಲಿ ಅಕ್ಷತವನ್ನು ಕಲಿಸ್ತಾರೆ, ಇದೇ ರೀತಿ ಇರತ್ತೆ. ನಿಶ್ಚಿತಾರ್ಥದಲ್ಲೂ ಕೂಡ ಇದೇ ರೀತಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಹಾಗೆ ನೋಡಿ, ಇದು ಚಿಕ್ಕಮ್ಮಂದಿರು, ಪ್ರಾರ್ಥನಾಳ ಚಿಕ್ಕಮ್ಮಂದಿರು. ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಮ ಮನೆಯವರು 7 ಮಂದಿ ಇದ್ದರು. ಹಾಗೆ ನಾವು ಕೂಡ 7 ಮಂದಿ ಸೊಸೆಯರಾಗಿ ಬಂದಿದ್ದೀವಿ. ಇದು ಅತ್ತೆ, ಪ್ರಾರ್ಥನಾಳ ಸೋದರತ್ತೆ ಮತ್ತು ತಂದೆಯ ಅಕ್ಕ. ಸೋದರತ್ತೆ ಅಂದರೆ ಸೋದರ ಮಾವ ಇರ್ತಾರಲ್ಲ, ಅಜ್ಜನ ಮನೆಯ ಅಂದರೆ ತಾಯಿಯ ಅಣ್ಣನ ಹೆಂಡತಿ ಮತ್ತು ತಂದೆಯ ಅಕ್ಕ. ಇವರಿಗೆ ಇಲ್ಲಿ ಹೆಚ್ಚು ಕೆಲಸಗಳಿರತ್ತೆ. ಹಕ್ಕು ಅಂತ ಹೇಳ್ತೀವಲ್ಲ, ಅವೆಲ್ಲ ಹಕ್ಕು ಅವರಿಗಿರುತ್ತೆ. ಇದು ನಾನು ಮತ್ತು ಪ್ರಾರ್ಥನಾಳ ದೊಡ್ಡಮ್ಮ. ನಾನು ಪ್ರಾರ್ಥನಾಳಿಗೆ ಚಿಕ್ಕಮ್ಮ ಆಗಬೇಕು, ಇವಳು ದೊಡ್ಡಮ್ಮ. ಹೀಗೆ ಬಂದಿರುವ ಎಲ್ಲ ಮುತ್ತೈದೆಯರು ಅಕ್ಷತವನ್ನು ಕಲಸಿ ಹಾರೈಸಬೇಕು. ಇದು ನಮ್ಮ ಪದ್ಧತಿ. ದೇವರಿಗೆ ಅಕ್ಷತವನ್ನು ಹಾಕಬೇಕು. ಆಮೇಲೆ ಅಕ್ಷತ ಕಲಸಿ ಮುಗಿದ ಮೇಲೆ ಸೋದರತ್ತೆಯರು ಎಲ್ಲರೂ ಸೇರಿ ಎಣ್ಣೆ ಹನಿಸುವ ಕಾರ್ಯಕ್ರಮ, ಅಂದರೆ ಕೊಬ್ಬರಿ ಎಣ್ಣೆಯನ್ನು ತಲೆಗೆ ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಆರತಿ ಮಾಡಬೇಕು. ಆರತಿ ಮಾಡುವುದು 2 ಆರತಿ ಇರುತ್ತೆ. ಆ ಆರತಿ ಮಾಡಿದ ಮೇಲೆ ಆ ಕೆಲಸ ಸಂಪನ್ನವಾಗಿದೆ ಅನ್ನೋ ಅರ್ಥ. ಅಂದರೆ ಆ ಒಂದು ಕಾರ್ಯಕ್ರಮ ಮುಗಿದ ಮೇಲೆ 2 ಆರತಿ ಇದ್ದೇ ಇರುತ್ತೆ. ಇಲ್ಲಿ ಬೆಳಗ್ಗಿನ ಕಾರ್ಯಕ್ರಮ ಮುಗಿತಾ ಇದೆ, ಹಾಗಾಗಿ ಈಗ 2 ಆರತಿಗಳನ್ನು ಮಾಡ್ತಾರೆ. ಈ ಆರತಿಯನ್ನು ಮಾಡುವುದು ಸೋದರತ್ತೆ ಮತ್ತು ಆ ವಧುವಿನ ಅಕ್ಕ ತಂಗಿಯರು ಮಾತ್ರ ಇಲ್ಲಿ ಆರತಿ ಮಾಡುವಂಥ ಪದ್ಧತಿ ಇರುತ್ತೆ. ಮತ್ತೆ ಯಾರಿಗೂ ಇಲ್ಲಿ ಅವಕಾಶ ಇರಲ್ಲ, ಅಂದರೆ ಹಕ್ಕಿರಲ್ಲ. ಅಂದರೆ ಅಷ್ಟೇ ಜನ ಮಾಡ್ತಾರೆ ಅಕ್ಕ ತಂಗಿಯರು. ನೋಡಿ, ಮೆಹಂದಿ ಎಲ್ಲ ತೋರಿಸ್ತಾ ಇದ್ದಾರೆ. ಮೆಹಂದಿ ಹಾಕಿರೋದನ್ನು ನಾನಿಲ್ಲಿ ಕವರ್ ಮಾಡ್ಕೊಂಡಿಲ್ಲ. ನೋಡಿ, ಆರತಿಯನ್ನು ಎತ್ತುವ ಪದ್ಧತಿ. ಹಾಗೆ ಆ ಆರತಿಗೆ ಮರ್ಯಾದೆ ಅಂತ ಹಣವನ್ನು ಹಾಕು, ಅಂದರೆ ಆರತಿ ಯಾರು ಎತ್ತಿಸ್ಕೊಂಡಿರ್ತೀವೋ ಅವರು ಇರ್ತಾರೋ ಅವರು ದುಡ್ಡನ್ನು ಹಾಕ್ತಾರೆ ಮರ್ಯಾದೆ ಅಂತ. ಅದು ಎಲ್ರಿಗೂ ಸೇರತ್ತೆ, ಮನೆಯ ಅಕ್ಕ ತಂಗಿಯರು ಎಲ್ರಿಗೂ ಅದನ್ನು ಹಂಚ್ತಾರೆ ನೋಡಿ. ಆಮೇಲೆ ಈ ಕಾರ್ಯಕ್ರಮ ಮುಗಿದ ಮೇಲೆ ಹಿರಿಯರಿಗೆಲ್ಲ ನಮಸ್ಕಾರ ಮಾಡುತ್ತಿರುವುದು, ಆಶೀರ್ವಾದ ತಗೊಳ್ಳೋದು. ಅಪ್ಪ ಅಮ್ಮ, ಇವರ ಅಪ್ಪ ಅಮ್ಮ, ಪ್ರಾರ್ಥನಾಳ ಅಪ್ಪ ಅಮ್ಮ. ನೋಡಿ, ನಮಗೆ ಭಾವ, ಇವಳ ಅಕ್ಕ, ಇದು ಪ್ರಾರ್ಥನಾಳ ಅಜ್ಜ ಅಜ್ಜಿ. ನೋಡಿ, ಆಮೇಲೆ ಕೇರಿ ಕರೆಯೋ ಕಾರ್ಯಕ್ರಮ ಅಂತ ಇರುತ್ತೆ. ಇಲ್ಲಿ ನಮ್ಮನೆಯಲ್ಲಿ ಪಕ್ಕಕ್ಕೆ ಮನೆ ಯಾವುದೂ ಇಲ್ಲದೇ ಇರೋದ್ರಿಂದ ಅಲ್ಲೇ ಎಲ್ಲರನ್ನೂ ಅಕ್ಷತ ಕೊಟ್ಟು ಬನ್ನಿ ಅಂತ ಕರೀತಾ ಇದ್ದಾರೆ. ಹಾಗಾಗಿ ಬೆಳಗ್ಗೆ ಆಗಿರೋದ್ರಿಂದ ಅಷ್ಟೊಂದು ಜನ ಇರಲಿಲ್ಲ. ಹಾಗೆ ನಾಂದಿ ಕಾರ್ಯಕ್ರಮ, ಸ್ನಾನವನ್ನೆಲ್ಲ ಮುಗಿಸಿ ನಾಂದಿ ಕಾರ್ಯಕ್ರಮ ಶುರುವಾಗಿದೆ. ಜಸ್ಟು ತುಂಬ ಜನ ಬಂದಿರಲಿಲ್ಲ, ಆಗ ಮಾಡಿರೋವಂಥ ವಿಡಿಯೋ ಇದು. ಆಮೇಲೆ ಒಂದಷ್ಟು ಜನರು ಬಂದಿದ್ದರು, ಆವಾಗ ನಾನು ಕವರ್ ಮಾಡ್ಕೊಂಡಿಲ್ಲ, ಸಾರಿ. ಇದು ನಾವು ಮನೆಯವರಷ್ಟೇ ಇರುವಂಥ ಲಾಗ್ ಅಷ್ಟೇ. ನೋಡಿ, ಇವ್ರ ಮನೆಯಲ್ಲೂ ಕೂಡ ತುಂಬ ಹೂವಿನ ಗಿಡಗಳಿದೆ. ನಾನು ಮುಂದಿನ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಕವರ್ ಮಾಡ್ತೀನಿ. ತುಂಬ ಹೂವಿನ ಗಿಡ ಮಾಡಿದ್ದಾರೆ ನಮ್ಮ ಅಕ್ಕ. ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಆದರೆ ನಾವು ಇರೋದು ಬೇರೆ ಬೇರೆ ಕಡೆಗಳಲ್ಲಿ, ತೋಟವನ್ನು ತಗೊಂಡು ಬೇರೆ ಬೇರೆ ಕಡೆಗಳಲ್ಲಿ ಉಳ್ಕೊಂಡಿದ್ದೀವಿ. ಹಾಗಾಗಿ ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ಎಲ್ಲರೂ ಸೇರಿ ಈ ಕಾರ್ಯಕ್ರಮಗಳನ್ನು ನಡೆಸ್ತೀವಿ. ನಾನಿಲ್ಲಿ ನಾಂದಿ ಕಾರ್ಯಕ್ರಮವನ್ನು ತುಂಬ ಡೀಟೇಲಾಗಿ ತಗೊಂಡಿಲ್ಲ. ನೋಡಿ, ಭಟ್ರು ಎಲ್ಲ ಸೇರಿ ನಾಂದಿಯನ್ನು ಮಾಡ್ತಾರೆ ನೋಡಿ. ಆಮೇಲೆ ಲಾಸ್ಟಲ್ಲಿ ಆ ಕಾರ್ಯಕ್ರಮ ಮುಗಿದ ಮೇಲೆ ಎರಡು ಆರತಿಗಳು ಇರುತ್ತೆ. ಪ್ರತಿಯೊಂದು ಕಾರ್ಯಕ್ರಮ ಮುಗಿಯುತ್ತಿದ್ದಾಗೆ ಎರಡು ಆರತಿಯನ್ನು ಮಾಡಿ ಆಮೇಲೆ ಮನೆಯೊಳಗಡೆ ಬಂದು ದೇವರಿಗೆ ನಮಸ್ಕಾರ ಮಾಡುವ ಪದ್ಧತಿ ಇರುತ್ತೆ. ಇದು ನೋಡಿ, ನಮ್ಮ ಕಡೆ ಗಂಗೆ ಅಂದರೆ ಕಾಶಿಗೆ ಹೋಗಿ ಬಂದವರಿಗೆ ಮರ್ಯಾದೆ ಅಂತ ಈ ರೀತಿ ಮಾಡ್ತಾರೆ. ಅಂದರೆ ಹಾನವನ್ನು ಮಾಡಿ ಯಾರಾದರೂ ನಮ್ಮ ಮನೆಗೆ ಗಂಗವನ್ನು ತಂದರೆ, ಅಂದರೆ ಬೇರೆ ಬೇರೆ ಮನೆಗಳಿಗೆ ತಂದು ಕೊಡೋ ಪದ್ಧತಿ ಇರುತ್ತೆ. ಅವ್ರು ತಂದಾಗ ಈ ರೀತಿ ಅವ್ರನ್ನ ಎದುರುಗೊಂಡು ಅವರಿಗೆ ಮರ್ಯಾದೆಗಳನ್ನು ಮಾಡ್ತಾರೆ. ಅಂದರೆ ಆರತಿಗಳನ್ನು ಮಾಡಿ ಅವರಿಗೆ ಕಾಲು ತೊಳಸಿ ಒಳಗೆ ಕರ್ಕೊಂಡು ಈ ಪದ್ಧತಿ ಇರುತ್ತೆ. ಅಂದರೆ ಗಂಗವನ್ನು ನಾವು ಕೊಡುವಂಥ ಮರ್ಯಾದೆ, ಗಂಗಕ್ಕೆ ಕೊಡುವಂಥ ಮರ್ಯಾದೆ. ಅವಳು ಪ್ರಾರ್ಥನಾಳ ಅಕ್ಕ ಅವರು ಕಾಶಿಗೆ ಹೋಗಿ ಬಂದಿದ್ರಂತೆ. ಹಾಗಾಗಿ ಅವರು ಅದೇ ದಿನ ಗಂಗವನ್ನು ತಂದಿದ್ರು. ಅವರಿಗೆ ನೋಡಿ ಈ ರೀತಿ ಎದುರುಗೊಂಡು ಅದನ್ನು ದೇವ್ರ ಮನೆಯಲ್ಲಿ ಇಟ್ಟು ಅವರಿಗೆ ಏನಾದರೂ ಉಡುಗೊರೆಯಾಗಿ ಕೊಡ್ತಾರೆ ಗಂಗವನ್ನು ತಂದವರಿಗೆ. ಈ ರೀತಿ ಪದ್ಧತಿ ಇದೆ ನಮ್ಮ ಕಡೆ. ಇದನ್ನು ಕೂಡ ನಾನಿಲ್ಲಿ ಕವರ್ ಮಾಡಿದ್ದೀನಿ. ನಿಮ್ಮ ಕಡೆ ಇದೆಯಾ ಇಲ್ವಾ ಅಂತ ಕಾಮೆಂಟ್ ಮಾಡಿ. ಈ ರೀತಿ ನಾಂದಿ ಕಾರ್ಯಕ್ರಮ ಇತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ನಾನು ಎದುರುಗೊಳ್ಳೋ ಶಾಸ್ತ್ರ, ಅಂದರೆ ವರನನ್ನು ಎದುರುಗೊಳ್ಳೋ ಶಾಸ್ತ್ರ ಮತ್ತು ಸ್ವಾಗತ ಗೀತೆ ಇವೆಲ್ಲವನ್ನು ಕವರ್ ಮಾಡ್ತೀನಿ.